ನಾವು ರೈತರ ಮಕ್ಕಳೇ, ರೈತರದ ಒಂದು ಶುಂಠಿ ರೇಟನ್ನು ದಿನಾಲೂ ಹೇಳ್ತಾ ಇರ್ತೀನಿ, ತಾವು ಕೇಳಿ, ಒಳ್ಳೆಯ ರೇಟ್ ಐತೆ. ಹಾಯ್ ಫ್ರೆಂಡ್ಸ್, ಇವತ್ತು ರೈತರ ನಾನು ಒಂದು ಹಸಿ ಶುಂಠಿಯ ರೇಟನ್ನು ಹೇಳ್ತಾ ಇದ್ದೀನಿ. ಇವತ್ತು 8ನೇ ತಾರೀಕು. ಇವತ್ತಿನ ರೇಟು ಬೆಂಗಳೂರು ರೇಟ 1200, 950 ಬೆಂಗಳೂರು ರೇಟ್ ಇವತ್ತಿಂದು. ಒಳ್ಳೆಯ ರೇಟ್ ಐತಿ, ಆದರೂ ರೈತರಿಗೆ ಕಷ್ಟ. ಹಾಸನದಲ್ಲಿ 800 ಪ್ಲಸ್ 1300 ರೇಟು, ಒಳ್ಳೆಯ ರೇಟ್ ಐತಿ ಇದನ್ನು. ಯಾಕಂದರೆ ರೈತರಿಗೆ ಕಷ್ಟನೇ. ಆದಷ್ಟು ಮಡಿಕೇರಿಯಲ್ಲಿ 900, 1200 ರೇಟು, ಒಳ್ಳೆಯ ರೇಟ್ ಇದು. ಮತ್ತು ಶುಂಠಿ ಕಷ್ಟ ಬೆಳೆಯೋದು. ಹಾಸನದಲ್ಲಿ 1200, 1300 ರೇಟು. ಆದಷ್ಟು ಒಳ್ಳೆಯ ರೇಟ್ ಇದನ್ನು. ಯಾಕಂದರೆ ರೈತರ ಒಂದು ಕಷ್ಟ ನೋಡಬೇಕಾದ್ರೆ ಒಳ್ಳೆಯ ರೇಟೇ ಅನ್ಬೇಕಾಗ್ತದೆ. ದಾವಣಗೆರೆಯಲ್ಲಿ 1000 ಪ್ಲಸ್ 1050, ಇದನ್ನು ರೇಟು ಒಳ್ಳೆಯ ರೇಟೇ. ಅವರವರ ಜಾಗದಲ್ಲಿ, ಅವರವರ ಏರಿಯಾದಲ್ಲಿ ಈ ಮಾರ್ಕೆಟ್ ರೇಟ್ ಇವತ್ತಿಂದು. ಅರಸೀಕೆರೆಯಲ್ಲಿ 1200, 1360 ರೇಟು ಈ ಲೋಕಲ್ ಮಾರ್ಕೆಟದಲ್ಲಿ. ಚಿಕ್ಕಮಗಳೂರು 1200, 1300 ರೇಟು ಚಿಕ್ಕಮಗಳೂರಲ್ಲಿ ಲೋಕಲ್ ರೇಟು. ಒಳ್ಳೆಯ ರೇಟ್ ಇದನ್ನು. ಯಾಕಂದರೆ ರೈತರಿಗೆ ಏನಾದರೂ ಕಷ್ಟನೇ. ನಾನು ಯಾವಾಗಲೂ ಶೇರ್ ಮಾಡ್ತಾಯಿದ್ದೀನಿ, ವಿಡಿಯೋ ಪೂರ್ತಿ ನೋಡಿ.